ಒಮ್ಮೆ ಗಲಿವರ್ ಎನ್ನುವ ಬುದ್ಧಿವಂತ ನಾವಿಕನಿದ್ದನು. ಅವನು ಹೊಸ ದೇಶಗಳನ್ನು ನೋಡಲು ಸಮುದ್ರಯಾನಕ್ಕೆ ಹೋಗುತ್ತಿದ್ದ. ಒಂದು ದಿನ ಭೀಕರವಾದ ಬಿರುಗಾಳಿ ಬಂದು ಅವನ ಹಡಗು ಮುಳುಗಿತು. ಗಲಿವರ್ ಮಾತ್ರ ಬದುಕಿ ಉಳಿದನು. ಅವನು ಸಮುದ್ರದ ಅಲೆಗಳೊಂದಿಗೆ ಒಂದು ವಿಚಿತ್ರ ದ್ವೀಪಕ್ಕೆ ತಲುಪಿದನು. ಆ ದ್ವೀಪ ಶಾಂತವಾಗಿತ್ತು. ಹೂಗಳು, ಹಕ್ಕಿಗಳು, ಹಸಿರು ಕಾಡು ಎಲ್ಲೆಡೆ. ಆದರೆ ಅಲ್ಲಿ ಒಂದು ವಿಚಿತ್ರವಾದ ಸಂಗತಿಯಿತ್ತು. ಎಲ್ಲರೂ ಪುಟ್ಟ ಪುಟಾಣಿ ಜನರು. ಅಧ್ಯಾಯ ಎರಡು. ಪುಟಾಣಿಗಳ ರಾಜ್ಯ. ಗಲಿವರ್ ಎದ್ದಾಗ ತನ್ನ ಕೈಕಾಲುಗಳು ಕಟ್ಟಿಬಿದ್ದಿದ್ದವು. ಸುತ್ತಮುತ್ತ ನೂರಾರು ಪುಟ್ಟ ಜನರು, ಕೇವಲ ಬೆರಳಿನಷ್ಟು ಉದ್ದ. ಅವರು ತಮ್ಮ ಕುದುರೆಗಳಲ್ಲಿ ಸವಾರಿ ಮಾಡಿ, ಯಾರು ಈ ದೈತ್ಯ ಎಂದು ಕಿಸುಕಿಸುತ್ತಿದ್ದರು. ಒಬ್ಬ ಪುಟಾಣಿ ರಾಜನಾದ ಲಿಲಿಪುಟ್ ರಾಜ ಬಂದನು. ಅವನು ಚಿಕ್ಕ ಚಿನ್ನದ ಕಿರೀಟ ಧರಿಸಿದ್ದನು. ಅವನು ಹೇಳಿದರು, ದೈತ್ಯನೇ, ನೀನು ನಮ್ಮ ದೇಶದಲ್ಲಿ ಏಕೆ ಬಿದ್ದಿದ್ದೀಯಿ? ಗಲಿವರ್ ನಗುತ್ತಾ ಹೇಳಿದನು, ನಾನು ನಿನ್ನ ದೇಶವನ್ನು ಹಾನಿ ಮಾಡಲು ಬಂದಿಲ್ಲ. ನಾನು ಹಡಗು ಮುಳುಗಿದ ನಾವಿಕನಷ್ಟೇ. ರಾಜನು ಗಲಿವರ್ನ ಮಾತು ಕೇಳಿ ಸಂತೋಷಪಟ್ಟನು. ಪುಟಾಣಿಗಳು ಅವನಿಗೆ ಆಹಾರ ತಂದುಕೊಟ್ಟರು. ನೂರಾರು ಪುಟ್ಟ ಬಾಣಲೆಗಳಲ್ಲಿ ಅನ್ನ, ಹಾಲು ಮತ್ತು ಹಣ್ಣುಗಳು. ಅಧ್ಯಾಯ ಮೂರು. ಗಲಿವರ್ನ ಸಾಹಸ. ಗಲಿವರ್ ದೊಡ್ಡವನಾದರಿಂದ ಪುಟಾಣಿಗಳು ಅವನನ್ನು ಬಳಸಿಕೊಂಡು ಕೆಲಸ ಮಾಡಿಸುತ್ತಿದ್ದರು. ಒಮ್ಮೆ ಶತ್ರುರಾಜ್ಯವು ಲಿಲಿಪುಟ್ ದೇಶದ ಮೇಲೆ ದಾಳಿ ಮಾಡಿತು. ಗಲಿವರ್ ತನ್ನ ಬೃಹತ್ ಕೈಗಳಿಂದ ಶತ್ರುಸೇನೆಗಳ ಹಡಗುಗಳನ್ನು ಎತ್ತಿ ಸಮುದ್ರಕ್ಕೆ ಎಸೆದನು. ಪುಟಾಣಿಗಳು ಹರ್ಷದಿಂದ ಕೇಕೆ ಹಾಕಿದರು, ಗಲಿವರ್ ನಮ್ಮ ರಕ್ಷಕ. ಆದರೆ ಕೆಲವು ಈರ್ಷೆಯ ಮಂತ್ರಿಗಳು ಗಲಿವರ್ನು ಅಪಾಯವೆಂದು ಭಾವಿಸಿದರು. ಅವರು ರಾಜನಿಗೆ ಕೆಟ್ಟ ಮಾತು ಹೇಳಿದರು, ದೈತ್ಯನನ್ನು ಹೊರಹಾಕಿ, ಇಲ್ಲದಿದ್ದರೆ ಅವನು ನಮ್ಮ ರಾಜ್ಯವನ್ನು ನಾಶಮಾಡುತ್ತಾನೆ. ಅಧ್ಯಾಯ ನಾಲ್ಕು. ವಿದಾಯ ಕ್ಷಣ. ರಾಜನು ಬೇಸರದಿಂದ ಗಲಿವರ್ನನ್ನು ಕರೆದು ಹೇಳಿದನು, ಗಲಿವರ್, ನಿನ್ನ ಸಹಾಯಕ್ಕೆ ಧನ್ಯವಾದಗಳು. ಆದರೆ ನನ್ನ ಪ್ರಜೆಗಳು ಭಯಗೊಂಡಿದ್ದಾರೆ. ದಯವಿಟ್ಟು ಬೇರೆ ದ್ವೀಪಕ್ಕೆ ಹೋಗು. ಗಲಿವರ್ ಮನಸ್ಸು ಬೇಸರಗೊಂಡರೂ ಪುಟಾಣಿಗಳಿಗಾಗಿ ಕೆಟ್ಟದನ್ನು ಮಾಡಲಿಲ್ಲ. ಅವನು ಒಂದು ಪುಟ್ಟ ಹಡಗು ತಯಾರಿಸಿಕೊಂಡು ಅವರಿಗೆ ವಿದಾಯ ಹೇಳಿದನು. ಪುಟಾಣಿಗಳು ಕೈ ಬೀಸಿ ಕಣ್ಣೀರಿಟ್ಟರು. ನಿನ್ನಂತಹ ಒಳ್ಳೆಯ ದೈತ್ಯನನ್ನು ನಾವು ಮರೆಯುವುದಿಲ್ಲ. ಅಧ್ಯಾಯ ಐದು. ಮೌಲ್ಯಪಾಠ. ಗಲಿವರ್ ಹೊಸ ದ್ವೀಪಕ್ಕೆ ಹೊರಟಾಗ ಅವನು ಮನಸ್ಸಿನಲ್ಲಿ ಅರ್ಥ ಮಾಡಿಕೊಂಡನು, ದೊಡ್ಡವನಾಗಿರುವುದೇ ಶಕ್ತಿಯಲ್ಲ, ಹೃದಯದ ದಯೆಯೇ ನಿಜವಾದ ಬಲ. ನೀತಿಪಾಠ: ಆಕಾರದಿಂದ ಅಲ್ಲ, ನಡತೆಯಿಂದ ಮನುಷ್ಯನ ಮೌಲ್ಯ ಅಳೆಯಲ್ಪಡುತ್ತದೆ.
ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.